ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ರೇಂಜಿಗೆ ಗಾಣ ಗಾಬರಿ ಮಾಡ್ತಾನೆ ಇವರು.
ಓ, ಇದ್ರಲ್ಲಿ ಹೋಗ್ಬಿಟ್ರೆ ಏನಿಲ್ಲ.
ಬಾಯಾಗ ಬಂದ್ಬಿಡುತ್ತೆ. ಯಾವ ಮಾಡ್ತಾನ್ರಿ ಗೇಮ್ ಇದು? ಹಾ ಹಾ ಮಾಡ್ತಾನೆ, ಹಾ ಮಾಡ್ತಾನೆ ಗೇಮ್ ಅದು. ಹಾ ಮುಕ್ ಮುಕ್ಳಿ ಅರ್ಧ ಹನ್ನೆರಡು ಆಗ್ಬಿಡತ್ತೆ ಗೇಮ್ ಮಾಡ್ಬಿಟ್ಟಂದ್ರೆ.
ಏನಂದೆ? ಇನ್ನೊಂದ್ಸಲ ಹೇಳು.
ನಮಸ್ಕಾರ ಎಲ್ಲರಿಗೂ, ನಾವು ಬಂದೀರಿ ಇವತ್ತು ವಸ್ತು ಪ್ರದರ್ಶನ ರೀ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ವಸ್ತು ಪ್ರದರ್ಶನ ಅಂದ್ರೆ ಒಳಗಡೆ ಎಲ್ಲ ಐಟಮ್ ಎಲ್ಲ ಸಿಗ್ತಾವಲ್ಲ, ಅದೇ ವಸ್ತು ಪ್ರದರ್ಶನ. ಊಟ ಮಾಡೋಕ್ಕೂ ಸಿಗತ್ತೆ ರೀ, ನೋಡೋಕ್ಕೂ ಸಿಗುತ್ತೆ, ಎಲ್ಲ ಆಟ ಆಡೋಕ್ಕೂ ಸಿಗ್ತಾವು. ಹಂಗೆ ನಾವು ನೋಡ್ತೀವಿ, ನಿಮಗೂ ತೋರಿಸ್ತೀವಿ.
ಅಷ್ಟೇ.
ಇದು ನೋಡ್ರಿ ಟಿಕೆಟ್ ತಗೊಂತಲ್ಲಿ ಜಸ್ಟ್ ಟಿಕೆಟ್ ನಲ್ವತ್ತು ರೂಪಾಯಿ ಒಬ್ರಿಗೆ ರೀ. ಬಟ್ ಟಿಕೆಟ್ ಏನು ಕೊಳ್ಳಿಲ್ಲ, ಯಾಕಂತ ಗೊತ್ತಿಲ್ಲ ನಮಗೆ. ಯಾಕೆ ರೀ, ಒಳಗೆ ಬಂದ್ರೆ ಸಾಕಲ್ಲ ನಮಗೆ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ.
ಒಂಥರ ಪ್ಯಾಲೇಸ್ ಇದ್ದಂಗೆ ಐತೆ ನೋಡ್ರಿ ಇಲ್ಲಿ ಒಳಗಡೆ, ಮಿನಿ ಪ್ಯಾಲೇಸ್ ಇದ್ದಂಗೆ ಐತೆ ಇಲ್ಲೆಲ್ಲ. ಇಲ್ಲಿ ನೋಡ್ರಿ ಪ್ಲೇಟ್ ಗೀಟ್ ಎಲ್ಲ ಅದಾವು. ರೇಟ್ ಹಾಕಾರ ನೋಡ್ರಿ ಇಲ್ಲಿ, ಕರೀತಾರೆ ಎಂಬತ್ತು ರೂಪಾಯಿಗೆ ಒಂದು, ಎಂಬತ್ತು ರೂಪಾಯಿಗೆ ಆಡಂತೆ.
ಸ್ವಾಗತಂ ಸುಸ್ವಾಗತಂ.
ಮಾತಾಡ್ಬೇಕಂದ್ರೆ ಭಾಳ ಆಸೆ ಐತ್ರಿ, ನಿಮಗೆಲ್ಲ ಹೇಳ್ಬೇಕು, ಐಟಮ್ ಎಲ್ಲ ತೋರಿಸ್ಬೇಕು ಅಂತೇಳಿ. ಬಟ್ ಏನು ಮಾಡ್ಬೇಕ್ರಿ, ಜನಗಳ ಮಧ್ಯೆ ಮಾತಾಡೋಕೆ ಸ್ವಲ್ಪ ನರ್ವಸ್ ಆಗ್ತೈತೆ. ಬಟ್ ಏನು ಮಾಡಕ್ಕೆ ಬರಲ್ಲ ರೀ, ಪ್ರಯತ್ನ ಪಡ್ಬೇಕಲ್ಲ. ನಾವು ಏನಾರು ಸಾಧನೆ ಒಂದು ಮಾಡ್ಬೇಕಂದ್ರೆ ಮಾತಾಡಲೇಬೇಕು, ನಾವೇನದಿ ಅಂತ ತೋರಿಸ್ಲೇಬೇಕು, ನಾಲ್ಕು ಜನಕ್ಕೆ ತೋರಿಸ್ಲೇಬೇಕು.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಮಾತಾಡೋ ಮುಂದೆಲ್ಲ ಅಂತಾರೆ, ಇವ ಏನು ಮಾರ ಹುಚ್ಚಿರಂಗೆ ವೀಡಿಯೋ ಮಾಡ್ತಾನಂತಾರೆ. ಬಟ್ ನಾವು ಕ್ಲಿಕ್ ಆದ್ಮ್ಯಾಗ ಅಂತಾರೆ, ಇವ ನೋಡು ಮಾರ ಒಳ್ಳೆ ಕ್ರಿಯೇಟರ್ ನೋಡು ಅಂತಾರೆ. ಒಳಗಡೆ ಬಂದೇವು ನಾವು ಐಟಮ್ ನೋಡಾಕ, ಏನು ತಗೋಬೇಕಂತ ಗೊತ್ತಾಗ್ತಾ ಇಲ್ಲ.
ಟೆನ್ ರುಪೀಸ್
ಇಲ್ಲಿ ನೋಡ್ರಿ ಅಣ್ಣಾರ ಒಳಗಡೆ ಕಳ್ಸಿದ್ರು, ತಗೋರಿ ತಗೋರಿ ಐಟಮ್ ತಗೋರಿ ಸರ್, ಏನು ಬೇಕು ಒಳಗಡೆ ಹೋಗ್ರಿ ಅಂತೇಳಿ. ಬಟ್ ಒಳಗಡೆ ಹಂಗ್ರೆ ಬಂದ್ವಿ ಇಲ್ಲಿ, ಬಟ್ ಏನು ತೊಗೋಬೇಕನ್ನೋದು ಗೊತ್ತಾಗ್ತಾ ಇಲ್ಲ ರೀ. ಹತ್ತು ರೂಪಾಯಿಂದ ಚಾಲು ನೂರ ಐವತ್ತು ಮಟ ಅದಾವು, ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಅಂತೇಳಿ. ಬಟ್ ಏನು ತೊಗೋಬೇಕನ್ನೋದು ಗೊತ್ತಾಗ್ತಾ ಇಲ್ಲ ರೀ. ಏನು ತೊಗೋಬೇಕ್ರಿ ನಾವೆಲ್ಲ? ಏನು ಎಗ್ ರೈಸ್ ಪೆಗ್ ರೈಸ್ ಇದ್ದರೆ ಚಿಕನ್ ಮಟನ್ ಇದ್ದರೆ ತಿನ್ಬೋದು ರೀ. ಇವೆಲ್ಲ ಐಟಮ್ ಎಲ್ಲ ಹೆಂಗೆ ತೊಗೊಳಕ್ಕೆ ಬರ್ತೇಳ್ರಿ? ಹಾಂ, ಇಲ್ಲಿ ನೋಡ್ರಿ ಅಣ್ಣಾರ ಒಳಗಡೆ ಕಳ್ಸಿದ್ರು ಪುಟ್ಟಿ ಹಾಕಿ. ಇಲ್ಲಿ ನೋಡ್ರಿ ಏನು ತೊಗೋಬೇಕಂತ ಗೊತ್ತಾಗ್ತಾ ಇಲ್ಲ ನಂಗೆ ಅಂಕರು. ಹಾಂ, ಇದೇ ತೊಗೊಳಪ್ಪ ವಾಚನಕ್ಕೆ. ನೋಡ್ರಿ ಹೆಂಗೆ ಮಾಡ್ತಾರೆ ನಮ್ಮ ದೋಸ್ತರೆಲ್ಲ, ಆ್ಯಕ್ಟಿಂಗ್ ಹೆಂಗೆ ಮಾಡ್ತಾರೆ, ಹಂಗೆ ಏನು ತೊಗೋಣ ಅಂತಾರೋ ಅನ್ನೋದೇ ಆ್ಯಕ್ಟಿಂಗ್ ಮಾಡೋದು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಹನಿ ಯಾವ್ದಾರ ಒಂದು ಸೆಲೆಕ್ಟ್ ಆಗಿ ತಗೋ ತೊಗೊಂಡು ಹೋಗೋಣ ಅಂತ. ಹಾಂ ಹಾಂ
ನಾವು ಬರ್ಬಾರ್ದು ಇಲ್ಲಿಗೆ, ಆರಾಮಾಗಿ ಅನುಭವ ಇರೋರು ಬರ್ಬೇಕು. ಈ ತರ ಈ ತರ ಗ್ಲಾಸ್ ಹಾಕಿದ್ರೆ ಸಾಕು, ಏನೂ ಆಗಲ್ಲ.
ಹಾಂ
ವಾಮ ಇದ್ರು ಹೊಡೆದಾಗದು.
ಇಷ್ಟಕ್ಕೊಂದು ಐಟಮ್ ಅದ ನೋಡ್ರಿ. ಯಾವ್ದು ತೊಗೋಬೇಕು ಯಾವ್ದು ಬಿಡ್ಬೇಕು. ನಮಗೆ ನೋಡಿದ್ರೆ ಒಳಗೆ ಕಳಿಸ್ಬಿಟ್ಟಾರ ಅವರು. ಸರ್ ತಗೊಳ್ಳಿ ಸರ್, ಏನಾರ ತಗೊಳ್ಳಿ ಸರ್ ಅಂತೇಳಿ. ಏನು ತೊಗೋಬೇಕು ಹೇಳ್ರಿ, ನಮ್ಗೆ ಏನು ಗೊತ್ತಾಗವಲ್ರಿ, ಏನು ತೊಗೋಬೇಕು ಅನ್ನೋದು ಗೊತ್ತಾಗವಲ್ರಿ. ನಮ್ಮ ದೋಸ್ತರಿಗೆ ತಗೋ ಅಂದ್ರೆ ಇವ ನಾ ಅದು ಅಲ್ಲೇ ಇದು ಅಲ್ಲೇ ಅಂತಾನೆ. ಪನ್ನೀರ್ ತಗೋಲಿ.
ಆಲೂಗಡ್ಡೆ chips,
potato chips ಅಂತ ನೋಡ್ರಿ, ಒಂದು ಆಲೂಗಡ್ಡೆ ಹಾಕಿಬಿಟ್ಟು ಎಂಬತ್ತು ರೂಪಾಯಿ ಅಂತ. ಏನು ಮಾಡೋಕ್ಕಾಗಲ್ಲ, ತಿನ್ಬೇಕಲ್ರಿ.
potato twist, potato twister,
ಹಾಂ,
potato twister eighty rupees.
Eighty rupees potato chips ತೊಳಿ.
ಮಾಮೂಲಿ
ಹಿಂಗೆ ಆಯ್ತು ತಿನ್ನೋದು.
ಏನಿಲ್ಲ, ಮಾಮೂಲಿ ಐತೆ.
ಹೆಂಗೈತೆ?
ಹೊರಗಡೆ ಬಂದಿದೆ.
ಸೂಪರ್ ಆಗೈತ್ರಿ, ಮಸ್ತ್ ಐತಿ, ಮಸ್ತ್ ಐತಿ. ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಅಂದ್ರೆ ಎಲ್ಲ ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಫ್ರೀ, ನಮಗೂ ಫ್ರೀ ನಿಮಗೂ ಫ್ರೀ ಅಂತಿದ್ರಲ್ಲ.
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಇದೆ ನೋಡ್ರಿ, ಒಳಗಡೆ ಹಿಂಗೈತೆ.
ಇದು ಬನಶಂಕರಿಲಿ ಅದೇ ಇದು.
ಯಾವುದು?
ಈ ಬಸ್ಸು ಈಗಲೂ ಅದೇ ಬನಶಂಕರಿಲಿ.
ಹ್ಞೂ ಸಂಪನ್ಮೂಲ ನೋಡ್ರಿ, ಇದು ಜಲ ಸಂಪನ್ಮೂಲ ಅಂದ್ರೆ ಇದು ಏನಿದು? ಹಾಂ, ಯಾವ ಡ್ಯಾಮು?
ಇದು ಒಳಗಡೆ ಒಂದು ಮೂರ್ನಾಲ್ಕು ಡ್ಯಾಮ್ ಅವೆ.
ಅಲ್ಲ, ಇದು ಜ ಒಳಗಡೆ ಯಾವ ಡ್ಯಾಮ್ ಅಲ್ವಾ? ನೋಡ್ರಿ, ಒಳಗಡೆ ಮೂರ್ನಾಲ್ಕು ಡ್ಯಾಮ್ ಅದ ಅಂತ ನೋಡೋಣ ಬರ್ರಿ.
ಜಲ ಕಾವೇರಿ ನೀರಾವರಿ ನಿಗಮದ ನಿಯಮಿತ ಸಂಪನ್ಮೂಲ ಇಲಾಖೆ ಇಲಾಖೆ
ಹಾಂ, ಅಲ್ಲಿ ಬರ್ದಾರ ನೋಡ್ರಿ, ಕಾವೇರಿ ನೀರಾವರಿ ನಿಗಮ ಸಂಪನ್ಮೂಲ. ನಾನು ನೋಡ್ತಾ ಇಲ್ರಿ, ಅಲ್ಲಿ ಬೋರ್ಡ್ ಇದೆ, ಅಲ್ಲಿ ಬೋರ್ಡ್ ನೋಡಿ ಹೇಳ್ತಾ ಇದೀವಿ ನೋಡ್ರಿ. ಬೋರ್ಡ್ ಇದೆ ಅಲ್ಲ, ಬೋರ್ಡ್ ನೋಡಿ ಹೇಳ್ತಾ ಇದೀವಿ. ಈಗ ಒಳಗೆ ಹೋಗ್ತಾ ಇದೀವಿ
Welcome to
ನೋಡ್ರಿ. ಈ ಥರ ಐತೆ ನೋಡ್ರಿ,
Almatti.
Krishna ಜಲನದಿ ಪ್ರದೇಶ, ಮತ್ತು ಇಳಕಲ್ ಅಣೆಕಟ್ಟು, ಮತ್ತು ಸವದತ್ತಿ ಯಲ್ಲಮ್ಮನ ಗುಡ್ಡ ಇಲ್ಲೇ ಐತೆ ನೋಡ್ರಿ. ಇದು ನೋಡ್ರಿ ಭದ್ರಾ ಅಣೆಕಟ್ಟು ಇಲ್ಲಿ ನೋಡ್ರಿ, ಎಲ್ಲ ಇಲ್ಲೇ ಇದೆ ನೋಡ್ರಿ. ನೋಡ್ರಿ ಹೆಂಗೆ ಕಾಣ್ ನೋಡ್ರಿ, ಹಂಗೆ ಒಂಥರ ಫಿಲ್ಮ್ ಫಿಲ್ಮ್ ಆ ರೇಂಜಿಗೆ ಸೆಟ್ ಹಾಕಾರ ನೋಡ್ರಿ. ಅಲ್ಲಿ ನೋಡ್ರಿ ಕೊಯ್ನೆ ಅಣೆಕಟ್ಟು ಡ್ಯಾಮು ನೋಡ್ತಾ ಇರ್ಬೋದು, ಯಾವ ರೇಂಜಿಗೆ ಮಾಡಿದೆ ನೋಡ್ರಿ. ಭಾರಿ ಅಂದ್ರೆ ಭಾರಿ ಆಯ್ತು, ಬಂದಿದ್ದಕ್ಕೂ ಸಾರ್ಥಕ ಆಗಬಾರ್ದು.
Tungabhadra ಅಣೆಕಟ್ಟು ತುಂಗಭದ್ರಾ ಅಣೆಕಟ್ಟು ಇಲ್ಲಿ ಮುಂದೆಯಿಂದ ಮಾಡಿ.
ಇಲ್ಲಿ ನೋಡ್ರಿ ತುಂಗಭದ್ರಾ ಅಣೆಕಟ್ಟು ಇಲ್ಲೈತೆ ನೋಡ್ರಿ. ಮಲಪ್ರಭಾ ನದಿ ಎಲ್ಲ ಪೂರ ಎಲ್ಲ ಡ್ಯಾಮಿಂದ ಎಲ್ಲ ಹಿಸ್ಟ್ರಿನೇ ಕೊಟ್ಬಿಟ್ರಲ್ಲ. ಮ್ಯಾಪ್ ಎಲ್ಲ ಇಲ್ಲಿ ಕೊಟ್ಟಾರ ನೋಡ್ರಿ. ರಾಜ್ಯ ಕರ್ನಾಟಕ ಬೆಳಗಾವಿ ಜಿಲ್ಲೆ ಬರುತ್ತೆ, ಕರ್ನಾಟಕ ಚಿಕ್ಕಮಗಳೂರು ಬರುತ್ತೆ, ತುಂಗಭದ್ರಾ ಅಣೆಕಟ್ಟು ರಾಜ್ಯ ಕೊಪ್ಪಳ ಜಿಲ್ಲೆ, ನಮ್ಮ ಕೊಪ್ಪಳ ಜಿಲ್ಲೆ ಬರುತ್ತೆ. ನಮ್ದಂದ್ರೆ ನಮ್ಗೆ ಸ್ವಲ್ಪ ಮುಂದೆ ಅಂದಿ ಇಲ್ಲ. ಇದು ನೋಡಿ ನಾಗಾರ್ಜುನ ಸಾಗರ ಅಣೆಕಟ್ಟು ಅಂತ ನೋಡ್ರಿ ಇದು. ಹ್ಞೂ.
ಇದು ನೋಡ್ರಿ ರೈತರದ್ದು ಹೊಲ. ಇದು ಹೊಲ, ಮನೆ, ಮತ್ತು ಬೆಳೀತಾ ಇರೋ ಬೆಳೆ,
ಮನೆ ದಯವಿಟ್ಟು ಚೆನ್ನಾಗಿ ಮಾಡೋದು.
ಅದಕ್ಕೆ ಆಗ್ತಾ ಇರೋ ನೀರು.
ಇದು ಕಾವೇರಿ ಅಣೆಕಟ್ಟೆ ತರ
ಅಣೆಕಟ್ಟು, ಆಲ್ಮಟ್ಟಿ ಡ್ಯಾಮ. ಆಲ್ಮಟ್ಟಿ ಡ್ಯಾಮ್ ಇದೆ ನಮ್ಮ ಹತ್ರ ಇದೆ ಇದು, ನಮ್ಮ ಕಡೆ ಇದೆ ಅದು.
ಹ್ಞೂ ಹೌದು.
ಆಲ್ಮಟ್ಟಿ ಡ್ಯಾಮ್ ನಮ್ಮ ಕಡೆ ಐತ್ರಿ ಅದು. ಇಲ್ಲಿ ನೋಡ್ರಿ ಹೆಸರು ಗಿಸರೆಲ್ಲ ಬರಿಬೇಕಂತ.
I love you.
ಬಾಪ ಅದೇ ಬರೀಪ. ನೋಡ್ರಿ ನಮ್ಮ ಹುಡುಗರು ಸಹಿ ಮಾಡಿ ಬರೀತಾರೆ. ನಿಂಗೆ ಹೆಂಗೆ ಅನ್ನಿಸ್ತು ಹೆಂಗೆ ಅಂತ ಎಲ್ಲ ಬರೀಪ ಇಲ್ಲಿ. ಭಾಳ ಅಂದ್ರೆ ಭಾಳ ಖುಷಿ ಆದ್ರಿ. ನೀವು ಬನ್ನಿರಿ, ನೀವು ಭೇಟಿ ಮಾಡಿರಿ. ಭಾಳ ಅಂದ್ರೆ ಭಾಳ ಎಕ್ಸೈಟ್ಮೆಂಟ್ ಆಗುತ್ತೆ. ನಲವತ್ತು ರೂಪಾಯಿ ಅಷ್ಟೇ ಟಿಕೆಟ್ ಐತ್ರಿ. ಬಟ್ ಬಂದು ನೀವು ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ ರೀ. ಆ ರೇಂಜಿಗೆ ಆ ರೇಂಜ್ ಚಲೋ ಐತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನಮಗೆಲ್ಲ ಇಲ್ಲಿ ಬಂದು ನೋಡಿ. ನಿಂಗೆ ಹೆಂಗೆ ಅನ್ಸ್ತು?
So cute,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
super.
ಮಸ್ತ್ ಐತ್ರಿ, ನೀವು ಬರ್ರಿ. ಇಲ್ಲಿ ಎಷ್ಟ ಅಂತಲ್ರಿ, ಇಲ್ಲಿ ಎಷ್ಟು ಅಂತಲ್ಲ, ಇಲ್ಲೆಲ್ಲ ನೋಡೋ ಜಾಗ ಐತ್ರಿ, ಬನ್ನಿ. ಇಲಾಖೆ ಐತೆ ನೋಡಿ ಇಲ್ಲಿ, ರೇಷ್ಮೆ ಇಲಾಖೆ ಒಳಗೆ ಹೋಗೊಂಬರ್ರಿ ನೋಡೋಣ.
ರೇಷ್ಮೆ ಹುಳು ಇದು
ಹ್ಞೂ ರೇಷ್ಮೆ ಹುಳ ಪೀಪ ಅಂತ ನೋಡ್ರಿ ಇದು.
ಇದು ಅದನ್ನೇ ಈ ಥರ ಆಯ್ತಾ ಇರ್ತದೆ.
ಅದು ಜೀವಂತ ಇದೆ ಅದು.
ಹ್ಞೂ ಹ್ಞೂ
ಓ ಬಿಡು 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 ಬಿಡು.
ಇದು
ಇದೆಲ್ಲ ಮೊಟ್ಟೆ ಹಿಡಿದು ನೋಡ್ರಿ, ಇದು ಮೊಟ್ಟೆ ಹಿಡಿಯೋದು. ಇದು ಡಬಲ್ ಹರಿದ ಮೊಟ್ಟೆ ಅಂತ. ಇದು ಮೊಟ್ಟೆನ ಅದು ನೋಡ್ರಿ. ಹ್ಞೂ ಇದ ನೋಡ್ರಿ ಎರೆಹುಳ, ರೇಷ್ಮೆ ಹುಳ ಎರಡನೇ ಹಂತ ಅಂತ ಇದು.
ಇದು ಹುಳ ತಿನ್ನೋದು, ಇದೇ ರೇಷ್ಮೆ ಹುಳ, ಎರೆ ಹುಳ ಅಲ್ಲ, ರೇಷ್ಮೆ ಹುಳ ಇದು. ಇದಾದ್ಮೇಲೆ ಇದು ಮೂರನೇ ಹಂತ ರೇಷ್ಮೆ ಹುಳ.
ಯಾವುದು?
ಇದು ಇದು ಮೂರನೇ ಹಂತ, ಇದು ನಾಲ್ಕನೇ ಸ್ಟೇಜ್.
ಹಾಂ ಹಾಂ ಹ್ಞೂ ಯಾವುದು? ಹಾಂ ಹಾಂ
ಇದೆರಡು ನಾಲ್ಕನೇ ಸ್ಟೇಜು. ಇದು ಲಾಸ್ಟ್ ಐದನೇ ಸ್ಟೇಜಿಗೆ ಬಂದಾಗ ಹುಳು ಈ ಥರ ಕಟ್ಟೋದು, ಜೇಡದ ಥರ ಕಟ್ಟೋದು.
ಹಾಂ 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 ಹ್ಞೂ
ಇದೇ ಈ ಹುಳದಿಂದನೇ ಇದೆಲ್ಲ ಉತ್ಪತ್ತಿ ಆಗೋದು.
ಇದು ಉತ್ಪತ್ತಿ ಆಗತ್ತಾ?
ಇದೇ ಥರ ಸುತ್ಕೊಂಡು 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 ನೆಕ್ಸ್ಟು ಈ ಥರ ಐದನೇ ಹಂತ ಆರನೇ ಹಂತಕ್ಕೆ ಹಾಕ್ತಾರೆ, ಲಾಸ್ಟ್ ಸ್ಟೇಜ್ ಇದು.
ಹಾಂ. ಓಹೋ, ಲಾಸ್ಟ್ ಸ್ಟೇಜ್ ಇದು. ಹಾಂ
ಅದಾದಮೇಲೆ ಎಲ್ಲಿ ಎಣ್ಣೆ ಏನಾದರೂ ಇಷ್ಟೆಲ್ಲ ಕೆಮಿಕಲ್ ಹಾಕಿ ಅದನ್ನು ತಯಾರಿಸ್ಬೇಕು.
ಓಕೆ ಓಕೆ ಓಕೆ. ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್ ನಿಮಗೆ. ಹಾಂ,
ಇದೆಲ್ಲ ರೇಷ್ಮೆ ಹುಳುಗಳು ಹಾಕೋ ಸ್ಟ್ಯಾಂಡ್ಗಳು ಇದು.
ಇವೆಲ್ಲ.
ಹ್ಞೂ ಹಂತ ಹಂತವಾಗಿ ಬಂದಾಗ ಇದು ಇಲ್ಲಿಗೆ ಜೋಡಿಸ್ತಾರೆ ಎಲ್ಲ.
ಹಾಂ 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 ಹಾಂ. ನೋಡಿ ನಮ್ಮ ದೋಸ್ತ ಏನ ಪಿ ಎಚ್ ಡಿ ಓದಂಗೆಲ್ಲ ಹೇಳೋನೆ.
ಎಲ್ಲ ಆದಮೇಲೆ ಈ ಥರ ಸ್ಯಾರಿ ಮಾಡೋಕ್ಕೆ ಅವ್ರಿಗೆ ಒಂಥರ ಆಬ್ಲಿಗೇಷನ್ ಆಗುತ್ತೆ.
ಹಾಂ. ಓ, ಇದು ಇದೇ ತಯಾರು ಮಾಡೋದಾ?
ಇದರಿಂದನೇ ಎಲ್ಲ ತಯಾರಿಸಿ ಆಗೋದು. ನೂಲು ಇದರಿಂದನೇ ದಾರ ತೆಗ್ದು ಬಟ್ಟೆ ಥರ ಮಾಡ್ತಾರೆ.
ಓಹೋ ಹೋ ಹೋ ಹಾಂ, ಎಕ್ಸಾಂಪಲ್
ಇದು ಇದು ಇದರಿಂದ ಇದನ್ನ ತಯಾರು, ಈ ಇದರಿಂದ ಈ ನೂಲು ಬರುತ್ತೆ.
ತಯಾರು. ಹೋ ಹೋ ಹೋ, ಅಡ್ಡಿಲ್ಲ ಅಡ್ಡಿಲ್ಲ. ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಸರ್. ಸರ್ ನಿಮ್ಮ ಹೆಸರು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಬರೀ ಏನಾದರೂ.
ಹಾಂ ಹಾಂ ಹೌದಲ್ಲ, ಒಂದು ಆಯ್ತು, ಎರಡು ಆಯ್ತು.
ಇನ್ನೊಂದು ಹಾಕ್ತೀರಣ್ಣ?
ಬಾ ಸಾಕು ಸಾಕ, ಬೇಡ ಎರಡೇ ಆತಲ್ಲ, ಎರಡು ಅಲ್ಲ ಎರಡು ಆಯ್ತಲ್ಲ, ಏನು ಕೊಡ್ತೀರ?
ಸೋತ್ರ ಪ್ರೈಸ್ ಕೊಡ್ತೀನಿ. ಅದು ಯಾರಿಗೆ ಬೇಕದು?
ಎರಡು ಹಾಕಿದ್ದಾಗೆ ಇದು ಹಂಗಿತ್ತು
ಇಪ್ಪತ್ತು ರೂಪಾಯಿಂದ ಕೊಟ್ಬಿಟ್ಟು ಅದೇನ್ ಮಾಡಕ್ಕದು?
ಅಲ್ಲ ಅಣ್ಣ, ಎರಡು ಹಾಕಿದ್ದೀವಿ, ಎರಡು ಹಾಕಿದ್ದೀನಪ್ಪ.
ಲಾಸಿಗೆ ನಮ್ಗೆ ತಾನೆ, ಇವಾಗ ಗ್ಲಾಸ್ ನಮ್ಗೆ ತಾನೆ. ಹೆಂಗೆ ಹೆಂಗಿಲ್ಲ? ಅಲ್ಲ, ಎರಡು ಹಾಕಿದೀವಿ ಓಕೆ. ಈಗ ನಾವು ನೂರು ರೂಪಾಯಿ ಕೊಟ್ಟು ನಿಮ್ಗೆ ಹಾಕದ, ಈಗ ನೀವೇನ್ ಕೊಟ್ರಿ ನೂರು ರೂಪಾಯಿಗೆ ಬೆಲೆ ಮಾಡೋದೇನಿಲ್ಲಿ? ಏನಿಲ್ಲ.
ತಗೋಣ ಬಿಡು, ಹೊಟ್ಟಿ ಪಾಡ ಅವ್ರದ್ದು ಏನು ಮಾಡಕ್ ಬರಲ್ಲ. ಇಡೇ ಮಾರಾಗ ಒಂದು
ಚಾಯ್ಸ್. ಏಯ್
ಏನ್ ಮಾರ, ಒಂದು ಬೀಳ್ತಾ ಇಲ್ಲ.
ಓಯ್
ಏನ್ ಮಾಡೋದು ಅಪ್ಪ
ಕೊಡು, ನಾನು ಹಾಕ್
ಅಂದೆ ಆಗ್ಬಾರ್ದಪ್ಪ ನಾಗ
ಕೊಡ್ಲಿ ಒಂದ್ ಹಾಕ್ತೀನಿ. ಕೊಡು ಕೊಡು ರಿಂಗು. ನಿಧಾನ ನಿಧಾನ ಇಟ್ಕ.
ಹಾಕು ನೀನು ನೋಡು, ಇನ್ನೊಂದು ಕೊಡೋಣ, ಇನ್ನೊಂದು ಇನ್ನೊಂದು ಹಾಕು ನೋಡೋಣ.
ಹಾ
ನನ್ನಂಗ್ರೆ ಏನು ಬೀಳಿಲ್ಲ, ನಿಂದ ನೋಡೋಣ ಅದು.
ಹಾ ಇರುವಣ, ಅವ್ರು ನೋಡಿಲ್ಲ ಅವರು. ಅದು ಕೂತಿದ್ದದ್ದು ಒಳಕ
ಬಿಡು ಹೋಲಿ ಮಾರಾಯ, ಹಾಗೆ ನೀನು.
ಆಟ.
ಓ ಮಾಜ ಬಿತ್ತು ಆದರ ಅಲ್ಲ, ಹಂಗಿದ್ರೆ ಏನು ಮಾಡೋಕ್ಕಾಗಲ್ಲ, ಯಾವ್ದು ಬೀಳಂಗಿಲ್ಲ ಹಂಗಂದ್ರೆ. ಸುಮ್ಮನೆ ಟೈಮ್ ಪಾಸ್ ಆಡ್ದಂಗಿದು. ಅಲ್ಲ, ನೂರು ಹಾಕಿದ್ರು ಬೀಳಂಗಿಲ್ಲ ಅದು.
ಬೀಳ್ತಲ್ಲ ಇನ್ನೇನು
ಸೆಂಟ್ರ್ ಬೀಳ್ಬೇಕಂತೆ.
ಸೆಂಟ್ರಿ
ಸಣ್ಣರಿದ್ದಾಗ ಆಡ್ತಿದ್ವಿ, ಅವಾಗ ನಮಗೆ ಆಡಿರ್ಬೇಕಂತ ದುಡ್ಡು ಕೊಡೋದು ಹಾಕಿದ್ದಿಲ್ಲ. ಈಗ ದುಡ್ಡು ಐತ್ರಿ, ಬಟ್ ನಮಗೆ ಆಡಕ್ ಕೊಡಂಗಿಲ್ಲ. ಹೌದಿಲ್ಲ?
ಇಂಟ್ರೆಸ್ಟ್ ಇಲ್ಲ
ಇಂಟ್ರೆಸ್ಟ್ ಇಲ್ಲಲ್ಲ. ಒದಿದಾನ ಜಾಸ್ತಿ ಒದಿತಾನವ, ಕತ್ತಿ ಆಗೋಷ್ಟು ವಯಸ್ಸಾಗೈತಿ, ನೀ ಆಡ್ತಾ ಇದೆ ಅಂತೇಳಿ.
ಅಷ್ಟೇ.
ನೋಡ, ನಾವು ಚಿಕ್ಕ ಮಕ್ಳು ಆಗ್ಬೇಕಂತ ಭಾಳ ಆಸೆ ಈಗ, ಬಟ್ ಏನು ಮಾಡೋಕ್ಕಾಗಲ್ರಿ, ನಮ್ಮ ನಸೀಬ್ ಅಷ್ಟೇ. ಮೊದಲು ದುಡ್ಡು ಇದ್ದಿದ್ದಿಲ್ಲ ಆಡಕ್ಕೆ, ಈಗ ದುಡ್ಡು ಐತಿ ಅಂದ್ರು ಆಡಕ್ಕೆ ಕೊಡಲ್ಲ, ಏನು ಮಾಡಕ್ಕೆ ಬರಂಗಿಲ್ಲ ರೀ. ನೋಡ್ಬೋದು ನೀವೆಲ್ಲ, ಫುಲ್ ಅಂದ್ರೆ ಫುಲ್ ಗಿಚ್ಚು ಜನ ಬಂದವ್ರೆ ಇವತ್ತು. ಯಾವ್ದಾರ ಆಟ ಆಡೋಣ ಇವತ್ತು?
ಆ ಇವ್ಯಾವನು ಆಡಕ್ಕಿಲ್ಲ ಬಿತ್ತ ಬಂದು.
ಯಾವ್ದಾರ ಆಟ ಆಡೋಣ? ಯಾಕೆ?
ಅದಕ್ಕೆ ಏನೈತಿ, ಆಡ್ಬೋದಲ್ಲ, ಎಲ್ಲ ಆಟ ಆಡ್ಬೋದು.
ಅದಂತೂ ನಾನು ಜೀವನದಲ್ಲಿ ಆಡಬೇಕಿಲ್ಲ,
ಹೌದಾ?
ಆಚೆ ಕೊಂಟೋಗಿದೆ ಗುರು, ಆಚೆ ಕೊಂಟೋಗ್ಬಿಟ್ಟಿದೆ ನಾನು.
ಹಾ, ಅಲ್ಲ ಆಡ್, ಅದಕ್ಕೇನೈತಿ, ಆಡ್ಬೋದಲ್ಲ.
ಜೀವ ದಗ ದಗ ಅಂತದೆ.
ಬಾಯಿಗೆ ಬಂದಿರ್ತಾನೆ.
ಅದು.
ಹೊರಗಡೆ ಜನ ಅವ್ರೆ, ಬಟ್ ಅಲ್ಲಿ ಆಟ ಆಡಕ್ ಜನ ಇಲ್ಲ ಪಾಪ. ಅದೇ ಬೇಜಾರು ಎಲ್ಲರಿಗೂ. ಯಾಕೆ ಇಷ್ಟೆಲ್ಲ ಖರ್ಚು ಮಾಡ್ಬಿಟ್ಟು ಅವ್ರಿಗೂ ಹೊಟ್ಟೆ ನಡಿಬೇಕಲ್ರಿ. ಎಲ್ಲ ಕಡೆ ಹೊರಗಡೆ ಜನ ಅವರೇ, ಬಟ್ ಆಟ ಆಡಕ ಜನ ಇಲ್ಲ. ಎಲ್ಲ ಹಂಗೆ ಖಾಲಿ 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 ತಿರ್ತಾವ. ಇಲ್ಲಿ ನೋಡ್ರಿ, ಇಲ್ಲೂ ಖಾಲಿ ಕುಂತಾನ ನೋಡ್ರಿ, ಇಲ್ಲೂ ಖಾಲಿ ಕುಂತಾನ. ಇದು ಹಂಗೆ ಖಾಲಿ ತಿರುಗ್ತಾ ಐತಿ, ಅದು ಹಂಗೆ ಖಾಲಿ ತಿರುಗ್ತಾ ಐತಿ. ಇಲ್ಲಿ ನೋಡ್ರಿ, ಜನನೇ ಇಲ್ಲ. ಹಿಂಗೆ ಏನಾಗತ್ತೆ, ಭಾಳ ಭಾಳ ಬೇಜಾರಾಗತ್ತೆ. ನೀ ಅನ್ಬೋದು ನೀ ಹೋಗಲ್ಲ ಅಂತೇಳಿ, ಬಟ್ ಹೋಗೋದ್ರಿ ನಮಗೆ ಹೆದರಿಕೆ ಆಗತ್ತೆ, ಏನು ಮಾಡಕ್ ಬರಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ರೇಂಜಿಗೆ ಗಾಣ ಗಾಬರಿ ಮಾಡ್ತಾನೆ ಇವರು.
ಓ, ಇದ್ರಲ್ಲಿ ಹೋಗ್ಬಿಟ್ರೆ ಏನಿಲ್ಲ.
ಬಾಯಾಗ ಬಂದ್ಬಿಡುತ್ತೆ. ಯಾವ ಮಾಡ್ತಾನ್ರಿ ಗೇಮ್ ಇದು? ಹಾ ಹಾ ಮಾಡ್ತಾನೆ, ಹಾ ಮಾಡ್ತಾನೆ ಗೇಮ್ ಅದು. ಹಾ ಮುಕ್ ಮುಕ್ಳಿ ಅರ್ಧ ಹನ್ನೆರಡು ಆಗ್ಬಿಡತ್ತೆ ಗೇಮ್ ಮಾಡ್ಬಿಟ್ಟಂದ್ರೆ. ಅವನವನು ದುಡ್ಡು ಹೋದ್ರು ಅದು ಏನು ಮಾಡಕ್.